ಸರ್ ತುಂಬ ಖುಷಿಯಾಗ್ತಿದೆ ಆ್ಯಕ್ಚುಲಿ ಅವತ್ತಿಂದ ನಾವು ತುಂಬ ಮುಂಚೆ ದಿನ ಬಂದಾಗ ನಾವು ತುಂಬ ಕಾನ್ಫಿಡೆಂಟಲ್ಲಿ ಇದ್ದೀವಿ ನಮ್ಮ ಸಿನ್ಮಾ ತಂಡ ಅಂತ ಹೇಳ್ತಾ ಇದ್ವಿ ಬಟ್ ಆ ಕಾನ್ಫಿಡೆನ್ಸ್ ಇವತ್ತು ನಮ್ಗೆ ಪ್ರೂವ್ ಆಗ್ತಾಯಿದೆ ಎಲ್ಲರ ಮುಖದಲ್ಲೂ ಕೂಡ ಎಲ್ಲರೂ ತುಂಬ ಅಪ್ರಿಷಿಯೇಟ್ ಇದ್ದಾರೆ ಒಂದು ಒಳ್ಳೆ ಕಂಟೆಂಟ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಎಲ್ಲ ತುಂಬ ಎಲ್ಲರೂ ತುಂಬ ಮೀಡಿಯಾದವ್ರ ಇಟ್ಕೊಂಡು ಎಲ್ಲ ಪ್ರೇಕ್ಷಕರು ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ ತುಂಬ ಖುಷಿಯಾಗಿದ್ವಿ ಸರ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಬಟ್ ರಿಯಾಕ್ಷನ್ ಈ ಥರ ಬರುತ್ತೆ ಅಂತ ಬಟ್ ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ಜಾಸ್ತಿಯೇ ಬರ್ತಾಯಿದೆ ನೀವುಗಳು ಎಲ್ಲ ನೋಡಿದ್ದೀರಾ ದಯವಿಟ್ಟು ನಮ್ಮ ಸಿನಿಮಾನ ಸಪೋರ್ಟ್ ಮಾಡಿ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಯಾಕಂದರೆ ನಾವು ಒಂದು ಹೊಸ ಸಿನಿಮಾ ಒಂದು ತಂಡ ಬಂದು ಒಂದು ಒಳ್ಳೆ ಕಂಟೆಂಟ್ ಇಲ್ಲಿವರೆಗೂ ಮಾತಾಡ್ಕೊಂಡು ಬಂದಿದ್ದೀವಿ ಕಂಟೆಂಟು ತುಂಬ ಇಂಪಾರ್ಟೆಂಟು ನಮ್ಮ ಸಿನಿಮಾದಲ್ಲಿ ಆ ಥರ ಒಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ ಅಂತ ಆ ಇವತ್ತಿಂದ ಜನಗಳು ಪ್ರೇಕ್ಷಕರು ಬಿಟ್ಟಿದ್ದೀವಿ ನೆನ್ನೆವರೆಗೂ ನಾವು ಸಿನಿಮಾ ಎಲ್ಲ ನಮ್ಮ ತಂಡದ್ದು ನಮ್ದಾಗಿತ್ತು ಬಟ್ ಇನ್ನು ಇನ್ಮೇಲೆ ಜನಗಳೆಲ್ಲ ನೋಡಿ ಇನ್ನು ನಮ್ಮ ತಂಡಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ ಒಂದು ಒಳ್ಳೆ ಸಿನ್ಮಾ ಮಾಡಿದ್ದೀವಿ ದಯವಿಟ್ಟು ಥೇಟ್ರಿಗೆ ಬಂದು ಎಲ್ಲರೂ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ ಥ್ಯಾಂಕ್ ಯು ಆಗಿದೆ ಸರ್ ಏಕೆಂದರೆ ಪ್ರತಿಯೊಬ್ಬರು ಇವಾಗೆಲ್ಲ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ ಯಾಕಂದ್ರೆ ನಾನು ಕೆಲವು ನೀವೇನೇನು ಎಲ್ಲೆಲ್ಲಿ ಹೇಳಿದಿರೋ ಕೆಲವು ಆ ಒಂದು ಗೂಸ್ ಬಂಪ್ ಬಂತು ನನಗೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೇಳಿದ್ರು ಶೋ ಮುಗಿದ ಮೇಲೆ ಆ ಕೆಲವು ಪೋರ್ಷನ್ಗಳೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ ನನಗೆ ನೋಡ್ತಾ ನೋಡ್ತಾ ಕೆಲವು ಆ ಒಂದು ಏನು ಪಿಕಪ್ ಆಗುತ್ತೆ ಕೆಲವು ಶಾರ್ಟ್ಸ್ಗಳು ಮತ್ತೆ ಆ ಸೀನ್ಗಳು ಆ ಒಂದು ಇದು ಶಾರ್ಟ್ಸ್ಗಳಲ್ಲಿ ತುಂಬ ಮೈ ಜೋಮ್ ರೋಮಾಂಚನ ಆಯಿತು ಅಂತ ಕೆಲವರೆಲ್ಲ ಗೂಸ್ ಬಂಪ್ಸ್ ಅಂತ ಹೇಳ್ತಾ ಹಾಂ ಇಲ್ಲ ಮೇಡಮ್ ಅದು ನಾನು ಒಂದು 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 ಥ್ರೆಡ್ಡು ನಾನೆಲ್ಲ ಒಂದು ಓದಿದ ನೆನಪು ಒಂದು ಚಿಕ್ಕದಾಗಿ ಈ ಥರ ಒಂದು ಗಿನ್ನಿಸ್ ರೆಕಾರ್ಡಲ್ಲಿ ವರ್ಲ್ಡಲ್ಲಿ ಲ ಸ್ಮಾಲೆಸ್ಟ್ ವುಮೆನ್ ಅಂತ ಯಾವ ಥರ ಒಂದು ಒಂದೆಲ್ಲ ಓದಿದ ನೆನಪು ಆ ಒಂದು ಥ್ರೆಡ್ ಇಟ್ಕೊಂಡು ನಾನು ಇಡೀ ಕಥೆನ ಇಡೀ ಸ್ಕ್ರೀನ್ ಪ್ಲೇನ ನಾನು ಹೆಣ್ದಿದ್ದದು ಒಂದು ಲೈನ್ ಇತ್ತು ಅಷ್ಟೇ ನನ್ನ ಥಾಟಲ್ಲಿ ಒಂದು ಅದು ನನಗೆ ಒಂದು ತಲೆಯಲ್ಲಿ ಬಂದಾಗ ಓಕೆ ಇದು ಇದು ಮಾಡ್ಬೋದಲ್ಲ ಇಲ್ಲಿವರೆಗೂ ಯಾರೂ ಮಾಡಿಲ್ಲ ಟ್ರೈ ಮಾಡಿಲ್ಲ ಈ ಥರದೊಂದು ಅಂತಂದಾಗ ಅದಕ್ಕೆ ತುಂಬ ರಿಸರ್ಚ್ ಮಾಡಿದ್ದೀವಿ ಮತ್ತು ಅದು ಡಿವೋಷನಲ್ಲು ದೇವ್ರ ದೇವ್ರ ಬಗ್ಗೆ ದವ್ವ ಆತ್ಮದ ಬಗ್ಗೆ ಅಂತಂದ್ರೂ ಕೂಡ ತುಂಬ ರಿಸರ್ಚ್ ಮಾಡಿ ಮಾಡಿದೀವಿ ಮತ್ತು ಒಂದು ಹುಡುಗನ ಬಗ್ಗೆ ಕಾಯಿಲೆ ಅಂತ ಏನು ಬರುತ್ತೆ ಅದನ್ನ ಏನು ಇದು ಮಾಡ್ತೀವಿ ಅದನ್ನು ಕೂಡ ನಾವು ತುಂಬ ರಿಸರ್ಚ್ ಮಾಡಿ ಅದಕ್ಕೆಲ್ಲೂ ಆಡಿಯನ್ಸ್ಗೆ ನಾಳೆ ದಿನ ಎಲ್ಲೂ ಡೌಟ್ ಬರಬಾರ್ದು ಅಥವಾ ನಾವು ಒಂದು ಕ್ಲಾರಿಫಿಕೇಷನ್ ಕೊಡಬೇಕು ಫುಲ್ಲಾಗಿ ಅಂತ ಅಂದ್ಬಿಟ್ಟು ಅದನ್ನು ತುಂಬ ರಿಸರ್ಚ್ ಮಾಡಿಕೊಂಡು ಮಾಡಿ ಮಾಡಿದ್ದೀವಿ ಮೇಡಮ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್ ಇವಾಗ ರಿಲೀಸ್ ಆಗಿದೆ ಎಲ್ಲ ಕಡೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ ನಾವು ನೆಕ್ಸ್ಟು ಪ್ಲ್ಯಾನ್ ಮಾಡ್ತೀವಿ